ನಮಸ್ಕಾರ ಸರ್.
ನಮಸ್ಕಾರ ಸರ್.
ತಮ್ಮ ಪರಿಚಯ?
ನಮ್ಮ ಹೆಸರು ಹಿರಿಯ ನಾಯಕ್ ಅಂತೇಳಿ. ನಾವು ಭದ್ರಾವತಿ ತಾಲೂಕು, ಮೆಕ್ಕೆಜೋಳ ವ್ಯಾಪಾರ ಮಾಡ್ತೀವಿ. ಹರಿಪ್ರಿಯಾ ಟ್ರೇಡರ್ಸ್ ನಮ್ಮದು. ಎಲ್ಲ ಕಡೆಗೂ ಖರೀದಿ ಮಾಡ್ತೀವಿ ಹೋಲ್ಸೇಲ್ ದರದಲ್ಲಿ.
ತಮ್ಮ phone number?
Mobile number double nine double zero one eight seven zero one zero.
Okay, ಎಲ್ಲಿಂದ ತಗೋತೀರಾ ನೀವು?
Eight ಎಲ್ಲ ಕಡೆಗೂ ತೊಗೊಳ್ತೀವಿ.
ಓಕೆ,
ಮಂಡ್ಯ, ಆಮೇಲೆ ಎಚ್ ಡಿ ಕೋಟೆ, ಶಿಕಾರಿಪುರ, ಶಿರಾಳಕೊಪ್ಪ, ಚನ್ನಗಿರಿ, ತರೀಕೆರೆ, ಕಡೂರು, ಎಲ್ಲ ಕಡೆ ಎಲ್ಲ ಖರೀದಿ ಮಾಡ್ತೀವಿ.
ಜಿಲ್ಲೆಯ ಎಲ್ಲ ಕಡೆಯಿಂದಲೂ ನೀವು ಖರೀದಿ ಮಾಡ್ತೀರಾ? ನೇರ ರೈತ ರೈತರ ಹತ್ರ ಯಾವುದೇ ರೀತಿ ದಲ್ಲಾಳಿಗಳು ಕೊಡಲ್ಲ.
ನೇರವಾಗಿ ರೈತರ ಹತ್ರ ಖರೀದಿ ಮಾಡಿ, ದಲ್ಲಾಳಿಗಳು ಕೊಡೋಲ್ಲ.
ಹ್ಞೂ, ಒಳ್ಳೆ ಬೆಲೆ ಕೊಟ್ಟು, ಒಳ್ಳೆ ಹಣ ಕೊಟ್ಟು ಕ್ಯಾಶ್ ಕೊಟ್ಟು ತೊಗೊಂಬರ್ತೀರಾ?
ಒಳ್ಳೆ ಬೆಲೆ ಕೊಟ್ಟು, ಒಳ್ಳೆ ಹಣ ಕ್ಯಾಶ್ ಕೊಟ್ಟು ತೊಗೊಂಬರ್ತೀವಿ.
ಓಕೆ, ಹೇಳಿ ಏನೇನು ಕೆಲಸ ಮಾಡ್ತೀರಾ?
ನಾವು ಅದೇ ಮೆಕ್ಕೆಜೋಳ ವ್ಯಾಪಾರ ಮಾಡ್ತೀವಿ, ರಾಗಿ ತೊಗೊಳ್ತೀವಿ, ಮತ್ತು ಕೊಬ್ಬರಿ ತೊಗೊಳ್ತೀವಿ, ಕಾಯಿ ತೊಗೊಳ್ತೀವಿ, ಏನಿದ್ರೂ ತೊಗೊಳ್ತೀವಿ.
ಹ್ಞೂ, ರೈತರ ನೇರ ಮಾರಾಟ, ನೈ ರೈತ ಹತ್ರ.
ನೇರ ನೇರ ರೈತರ ಹತ್ರ ತೊಗೊಂಡು ಸಗಟು ಮಾರಾಟ.
ಓಕೆ, ಸಗಟು ಮಾರಾಟ. ಹಾಂ, ಮತ್ತು ಎಷ್ಟು ವರ್ಷದಿಂದ ತಾವು ಮಾಡ್ತಾಯಿದ್ದೀರಾ?
ನಾವು ಈಗ ಹದಿಮೂರು ವರ್ಷ ಆಯಿತು ಮಾಡಿ, ಹದಿಮೂರು ವರ್ಷ.
ಹದಿಮೂರು ವರ್ಷ ಆಯಿತು. ಹಾಂ ಹಾಂ, ಹೇಗಿದೆ ಬಿಸ್ನೆಸ್ಸು?
ಪರವಾಗಿಲ್ಲ, ಚೆನ್ನಾಗಿದೆ.
ಹ್ಞೂ,
ಬಟ್ಟು ರೈತರು ಕೆಲವು ಮೋಸ ಹೋಗ್ತಾರೆ, ಮೋಸ ಹೋಗಬಾರ್ದು. ಒಳ್ಳೆ ಬೆಲೆ ಯಾರು ಕೊಡ್ತಾರೋ ಅವ್ರಿಗೆ ಕೊಟ್ಟು, ಒಳ್ಳೆ ತೂಕ, ಒಳ್ಳೆ ವ್ಯವಹಾರ ಅಂಥವ್ರಿಗೆ ಕೊಟ್ಟು ತ ಅವರು ಅವರು ಒಳ್ಳೆ ರೀತೀಲಿ ಉದ್ಧಾರ ಆಗಬೇಕು ಅಂತ ನನ್ನ ಆಸೆ.
ಅದೇ ಆ ಕ್ಷಣದಲ್ಲಿ ದುಡ್ಡು ಕೊಡ್ಬೇಕು ಅವ್ರಿಗೆ.
ಆ ಕ್ಷಣದಲ್ಲಿ ಕೊಟ್ಟು, ಹೌದು, ಅಲ್ಲೇ ಅಲ್ಲೇ ತಕ್ಷಣ.
ರೈತರು ಪದಾರ್ಥ ಕೊಡ್ತಾರೆ, ತಕ್ಷಣ ಅವ್ರಿಗೆ ದುಡ್ಡು ಕೊಡಬೇಕು. ಒಂದು ವಾರ, ಹದಿನೈದು ದಿನ, ತಿಂಗಳು, ವರ್ಷ ಆಟ ಆಡಿಸ್ಬಾರ್ದು.
ಆ ಥರ ಇಲ್ಲ, ಅಲ್ಲೇ ಕ್ಯಾಶ್ ಕೊಟ್ಟು ಅಲ್ಲೇ ತೊಗೊಳ್ತೀವಿ.
ಯಾಕೆ ಇದನ್ನು ಮಾತು ಹೇಳ್ತಾ ಇದ್ದೀನಿ ಅಂದರೆ, ತಾವು ನೋಡಿದಿರ ಈಗ ಮಾಧ್ಯಮದಲ್ಲಿ ಬಂತು, ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿನ ಮೋಸ ಮಾಡಿದ್ರು ರೈತರಿಗೆ.
ಹೌದು ಹೌದು
ನಾಲ್ಕು ಜನ ರೈತರು ವಿಷ ತೊಗೊಂಡ್ರು. ಆ ಥರ ಎಲ್ಲ ಆಗಬಾರ್ದು.
ಹೌದು, ಆ ಥರ ಆಗಬಾರ್ದು. ಭಾಳ ಜನ ಮೋಸ ಹೋಗಿದ್ದಾರೆ. ಆಮೇಲೆ ಚೀಲ ತೂಕ ಹೊಡೆಯೋದು ಅದೆಲ್ಲ ಭಾಳ ಜನ ಮಾಡಿದ್ದಾರೆ. ಆ ಥರ ರೈತರು ಮೋಸ ಆಗಬಾರ್ದು ಅಂತೇಳಿ ನನ್ನ ಆಸೆ.
ಓಕೆ, ಮತ್ತೆ ತಮ್ಮ ಫೋನ್ ನಂಬರ್ ಹೇಳಿ.
Double nine double zero one eight seven zero one zero, ಇನ್ನೊಂದು ಏಯ್ಟ್ ನೈನ್ ಸೆವೆನ್ ಜೀರೋ ಅಲ್ಲ, eight nine seven zero one eight eight nine seven zero triple nine double one two.
Okay, ಹಾಗಾಗಿ ಅಷ್ಟು ವರ್ಷದಿಂದ ನೀವು ಇದೇ ವೃತ್ತಿ ಮಾಡ್ಕೊಂಡು ಬರ್ತಾಯಿದ್ದೀರಾ.
ಎರಡು ಫೋನ್ ನಂಬರ್. ಹಾಂ, ಇದೇ ರೀತಿ ನಾವು ರೈತಾಪಿನೇ.
ತಾವು ಕೂಡ ರೈತಾಪಿ ಜನ.
ನಾನು ಒಬ್ರ ಹತ್ರ ಕೆಲಸ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆ ಕೆಲಸ ಬಿಟ್ಟು ನಾನು ಕೂಲಿ ಹೋಗ್ತಾಯಿದ್ದೆ.
ಹ್ಞೂ ಹ್ಞೂ
ಆ ಕೂಲಿನ ಬಿಟ್ಟು ನಾನು ಯಾಕೆ ವ್ಯಾಪಾರ.
ಈಗ ಮೈಸೂರು ಭಾಗದಲ್ಲಿರುತ್ತೆ ಮೆಕ್ಕೆಜೋಳ ಅಥವಾ ರಾಗಿ, ಹೆಂಗೆ ತೊಗೊಂಬರ್ತೀರಾ?
ಮೈಸೂರು ಭಾಗದಲ್ಲಿ ಮೆಕ್ಕೆಜೋಳ, ರಾಗಿ. ನಮ್ಮದೇ ವೆಹಿಕಲ್ ಇದೆ, ಟ್ರಾವೆಲ್ ಇದೆ ನಮ್ಮದೇ.
ಟ್ರಾವೆಲಿಂಗು. ಹ್ಞೂ ಹ್ಞೂ
ಬರ್ತೀವಿ, ಅಲ್ಲಿಂದ ಖರೀದಿ ಮಾಡ್ತೀವಿ.
ಹ್ಞೂ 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 ಲೋಡನ್ ಲೋಡ್ ಮಾಡ್ಕೋತೀರಾ?
ಎಲ್ಲ ನಾವೇ ತೊಗೊಂಡು.
ಹ್ಞೂ ಹ್ಞೂ ಹಾಗಾಗಿ ತಾವು ಮೈಸೂರು ಕಡೆ, ಉತ್ತರ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ಎರಡೂ ಕೂಡ ನೀವು ಪ್ರವಾಸ ಮಾಡ್ತೀರಾ?
ಹ್ಞೂ, ಎರಡು ಕೂಡ ಪ್ರವಾಸ ಮಾಡ್ತೀವಿ.
ಹಾಂ ಹಾಂ. ಈಗ ಉದಾಹರಣೆಗೆ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಮತ್ತು ದಕ್ಷಿಣ ಭಾಗ ಅಂತಲೇ ಮೈಸೂರು ಜಿಲ್ಲೆಯಲ್ಲಿ ಜಾಸ್ತಿನೇ ಇರುವಂಥದ್ದು ರಾಗಿ, ಭತ್ತ, ಮತ್ತು ತೆಂಗು, ಈ ರೀತಿಯೆಲ್ಲ ಇರುತ್ತೆ.
ಹಾಂ, ಹೌದು ಹೇಳಿ
ಅಂದರೆ ನಿಮ್ಗೆ ಬೇಕಾಗಿರೋದು ಕೊಬ್ಬರಿ ಹಾಗೆ ಸಿಗುತ್ತೆ, ಅಲ್ಲೂ ಕೂಡ ತಾವು ಬರ್ತೀರಾ?
ಕೊಬ್ಬರಿ. ಹಾಂ, ಅದು ತಗೋತೀವಿ.
ಹ್ಞೂ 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 ಆ
ಎಚ್ ಕೆ ಮ ಎಚ್ ಡಿ ಕೋಟೆಯಿಂದ ತಂದಿದ್ದೀನಿ ನಾನು, ಆಲ್ಮೋಸ್ಟ್ ಜಾಸ್ತಿ ತಂದಿದ್ದೀನಿ ಈಗ.
ಹ್ಞೂ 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 ಓಕೆ.
ಹಾಂ.
ಹಾಗಾಗಿ ಯಾಕೆ ಯಾಕೆ ಇದನ್ನು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ರೈತರು ನೇರ ಮಾರಾಟಗಾರ ಆಗಬೇಕು, ರೈತರ ಮಧ್ಯೆ ದಳ್ಳಾಳಿ ಇರಬಾರ್ದು, ಮತ್ತು ಮುಖ್ಯವಾಗಿ ಆ ಕ್ಷಣದಲ್ಲೇ ದುಡ್ಡು ಕೊಡಬೇಕು ಅವ್ರಿಗೆ, ಅಲ್ವಾ?
ಹೌದು. ಹೌದೌದೌದು. ಹೌದು.
ಹಾಗಾಗಿ ಕೆಲವೊಂದು ಜನಗಳೇನು ಮಾಡ್ತಾರೆ, ಅವ್ರಿಗೆ ಆಟ ಆಡಿಸಿ ಆಟ ಆಡಿಸಿ ಆಟ ಆಡಿಸಿ ಅವರು ಸಾಯೋ ಮಟ್ಟಿಗೆ ಮಾಡುವಂಥ ಪರಿಸ್ಥಿತಿ ಇವತ್ತು ಮಾಧ್ಯಮದಲ್ಲಿ ಬಂದ್ಬಿಟ್ಟಿದೆ.
ಹೌದೌದು, ಬಂದಿದೆ ಭಾಳ. ಆ ಥರ ಆಗಬಾರ್ದು ರೈತರಿಗೆ. ಅಲ್ಲೇ ಅವರಿಗೆ ತಕ್ಷಣ ಹಣ ಸಿಗಬೇಕು, ಅವರಿಗೆ ತೂಕನೂ ಸರಾಗವಾಗಿರಬೇಕು.
ಆಮೇಲೆ ಸರ್ಕಾರ ಹೇಳುತ್ತೆ ನಾವು ತಗೋತೀವಿ ಅಂತ, ಬಟ್ ಸರ್ಕಾರ ಕೊಟ್ಟರು ಇದೇ ಕ ಹಣೆ ಬರ. ಒಂದು ಪಕ್ಷ ದಳ್ಳಾಳಿ ಕೊಟ್ಟರೆ ಹೆಂಗೆ ದುಡ್ಡು ಬರುತ್ತೆ, ಸರ್ಕಾರ ಕೊಟ್ಟರು ಬರೋದೇ ಇಲ್ಲ.
ಹೌದೌದು, ಸರ್ಕಾರದಲ್ಲಿ ಮೋಸ ಆಗುತ್ತೆ. ಸರ್ಕಾರಕ್ಕೆ ಕೊಟ್ಟರೆ ಬೇಗ ಹಣ ಬರಲ್ಲ, ಆಟ ಆಡಿಸ್ತಾರೆ, ಅಧಿಕಾರಿಗಳು ಮೋಸ ಮಾಡ್ತಾರೆ, ವಂಚನೆ ಮಾಡ್ತಾರೆ ಅಂಥವ್ರನ್ನ ನಂಬಬಾರ್ದು.
ಹಾಗಾಗಿ ತಮ್ಮಂಥವರು ರೈತ ರೈತಾಪಿ ಜನ ರೈತರಿಗೆ ಸಹಾಯ ಮಾಡುವಂಥವ್ರು ಬರಬೇಕು.
ಸಹಾಯ ಮಾಡುವಂಥ ಕೆಲಸ ನಾವು ಮಾಡಬೇಕು.
ತಮ್ಮ ಹೆಸರು?
ನಮ್ಮ ಹೆಸರು ಹಿರಿಯ ನಾಯ್ಕ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ನಾವು ಮೂರು ಹದಿಮೂರು ವರ್ಷ ಆಯ್ತು ಈ ವ್ಯಾಪಾರ ಕಲಿತು.
ಎಲ್ಲಿರ್ತೀರ ತಾವು ಜಾಸ್ತಿ?
ನಾವು ಎಲ್ಲ ಕಡೆಯೂ ಬರ್ತೀವಿ.
ಹ್ಞೂ ಅಲ್ಲ, ತಾವು ಎಲ್ಲಿ ಇರೋ ವಾಸ ಎಲ್ಲಿ?
ನಾವು ವಾಸ ಇರೋದು ಭದ್ರಾವತಿಯಲ್ಲಿ.
ಭದ್ರಾವತಿಲಿ. ಯಾವ ತಾಲೂಕು?
ಹ್ಞೂ, ಭದ್ರಾವತಿ. ನಮ್ಮ ಭದ್ರಾವತಿ ತಾಲೂಕು, ಶಿವಮೊಗ್ಗ ಜಿಲ್ಲೆ.
ಹ್ಞೂ ಹ್ಞೂ ಹ್ಞೂ
ಶಿವಮೊಗ್ಗ ಜಿಲ್ಲೆಯಲ್ಲಿ ಆಲ್ಮೋಸ್ಟ್ ಶಿವಮೊಗ್ಗ ಭದ್ರಾವತಿ ಮಧ್ಯದಲ್ಲಿ ಇದು.
Okay, thank you.
ಹಾಂ.